ಮುಖದಲ್ಲಿ ಹೀರೋ ಕಳೆ ಬಂದಂಗಿದೆಯಲ್ಲ.
ಸಂಗೀತ ಮಾತಾಡ್ಬೇಕು, ಬಟ್ ಅವ್ರ ಕೋಪಿಷ್ಟ ಅಲ್ಲ.
ನಾವು ವಿಲನ್ ಆಗಕ್ ಮುಂಚೆ ಹೀರೋನೇ.
ವಿಲನ್ ಅಂದರೆ Vinay. Bigg Boss season ಟೆನ್ನಲ್ಲಿ ಎಲ್ರಿಗೂ ವಿನಯ್ ಕಾಣಿಸ್ಕೊಂಡಿರೋದೇ ವಿಲನ್ ರೀತಿ. ಆದರೆ ಆ ವಿಲನ್ ಒಳಗೊಬ್ಬ ಹೀರೋ ಇದ್ದಾನೆ ಅಂತ ಹೇಳೋದಕ್ಕೆ ಅವರ ವೈಫ್ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಹಾಗೆ ಮಗು ಜೊತೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಮಗನ ಜೊತೆಗೆ. ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಫ್ಯಾಮಿಲಿಗಳು ಬಿಗ್ ಬಾಸ್ ಮನೆಯೊಳಗೆ ಬಂದು ತಮ್ಮ ತಮ್ಮ ಪ್ರೀತಿಯ ಆ ಮನೆಯ ಸದಸ್ಯರ ಜೊತೆ ಮಾತುಕತೆ ಅಂತೂ ಈ ವಾರ ಇಡೀ ಬಿಗ್ ಬಾಸ್ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಥ್ರಿಲ್ ಕೊಟ್ಟಿದೆ. ಹಾಗೆ ಎಲ್ಲರೂ ಕೂಡ ಒಂಥರ ಕಣ್ಣೀರು ಹಾಕೋ ಮಟ್ಟಿಗೆ ಅವರ ರೀಯುನಿಯನ್ ಏನಿದೆ, ಎಂಬತ್ತು ದಿನ ಆದಮೇಲೆ ಮತ್ತೆ ಭೇಟಿ ಆಗ್ತಿರೋದು, ಆ ಭಾವನೆಗಳು, ಆ ಕಣ್ಣೀರು, ಇದೆಲ್ಲ ಕೂಡ ಒಂಥರ ಈ ವಾರವನ್ನೇ ಭಾವುಕವನ್ನಾಗಿ ಮಾಡಿದರೆ, ಕೊನೆ ದಿನ ವಿನಯ್ ಅವರ ಫ್ಯಾಮಿಲಿ ಬಂದಿದ್ದು ಅದು ಬೆಳಗ್ಗೆನೆ. ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಲೈಟ್ಸ್ ಎಲ್ಲ ಆನ್ ಆಗಿ ಎಲ್ಲರನ್ನೂ ಎಬ್ಸೋ ಮೊದಲೇ ವಿನಯ್ ಮಲಗಿರೋ ಅಲ್ಲಿಗೆ ಅವರ ಪತ್ನಿ ಬರ್ತಾರೆ. ಸೊ ಅಲ್ಲೇ ಅವ್ರನ್ನ ಹಗ್ ಮಾಡ್ತಾರೆ. ಸೊ ಆ ಒಂದು ಎಮೋಷ್ನಲ್ ಮೂಮೆಂಟ್ ಇವತ್ತು ಎಲ್ರಿಗೂ ಕೂಡ ಕಾಯ್ತಾ ಇದೆ. ಇನ್ನು ಪ್ರತಾಪ್ ಮನೆಯವರು ಕೂಡ ಬಂದಿದ್ದಾರೆ. ಇನ್ನು ಈ ವಿನಯ್, ಪ್ರತಾಪ್ ಇವರೆಲ್ಲ ಅಸಲಿ ಏನು ಅಂತ ಅವ್ರ ಮನೆಯವರು ಹೇಳ್ಕೊಳ್ಳೋದು ನಿಜಕ್ಕೂ ಎಲ್ರಿಗೂ ಕೇಳೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸಂಗೀತ ಮನೆ ಸಂಗೀತ ಏನು ಅಂತ ಅವರ ಮನೆಯವರು ಹೇಳಿದಾಗಲೇ ಗೊತ್ತಾಗಿದ್ದು, ಸಂಗೀತ ಚಿಕ್ಕಂದಿನಿಂದಾನೇ ಈ ಥರ ಅವರ ಸ್ವಭಾವನೇ ಹೀಗಿತ್ತು, ಸ್ವಲ್ಪ ಹಠಮಾರಿ, ಅವ್ರು ಅಂದ್ಕೊಂಡಿದ್ದನ್ನು ಆಗಲೇಬೇಕು ಅಂತ ಹಠ ಹಿಡಿತಾ ಇದ್ರು. ಸೊ ಆ ಸ್ವಭಾವ ಇಲ್ಲಿ ಕಂಟಿನ್ಯೂ ಆಗಿದೆ ಬಿಗ್ ಬಾಸಲ್ಲಿ. ಹಾಗಾದರೆ ವಿನಯ್ ಹೇಗಿದ್ರು, ಪ್ರತಾಪ್ ಹೇಗಿದ್ರು, ಇದೆಲ್ಲನ ಅವ್ರ ಮನೆಯವರಿಂದ ಕೇಳೋದಕ್ಕೇನೆ, ಅವ್ರ ತಂದೆ ತಾಯಿಯಿಂದ ಅವರ ಪತ್ನಿಯಿಂದ ಕೇಳೋದಕ್ಕೆ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿನಯ್ ಬಗ್ಗೆ, ವಿಲನ್ ಅಂತ ಅನ್ಸ್ಕೊಂಡಂತಹ ವಿನಯ್ ಬಗ್ಗೆ ಏನು ಹೇಳ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಎಲ್ರಿಗೂ ಇದೆ. ಇವತ್ತಿನ ಎಪಿಸೋಡ್ ಆ ಒಂದು ಥ್ರಿಲ್ಲನ್ನು ಎಲ್ರಿಗೂ ಖಂಡಿತ ಕೊಡುತ್ತೆ.